ಕನ್ನಡ ಜನತೆಗೆ ಈ ನಿಮ್ಮ ಮಂಜುನಾಥ್ ದೇವ ಮಾಡುವ ನಮಸ್ಕಾರಗಳು. ಇವತ್ತಿನ ವಿಷಯ, ಈ ಪುಷ್ಪ ಅನ್ನೋ ಪುಷ್ಪ ಟು ಅನ್ನೋ ಸಿನಿಮಾ ಒಂದು ಬಿಡುಗಡೆ ಆಗಿದೆ ಕರ್ನಾಟಕ ರಾಜ್ಯದಲ್ಲಿ. ಬಹುತೇಕ ಇದು ವಿಶ್ವದಾದ್ಯಂತ ಹನ್ನೆರಡು ಸಾವಿರ ಸಿನಿಮಾ ಥಿಯೇಟರ್ಗಳಲ್ಲಿ ಬಿಡುಗಡೆ ಆಗಿದೆ ಥಿಯೇಟರ್ಗಳಲ್ಲಿ ಬಿಡುಗಡೆ ಆಗಿದೆ. ಆ, ಕರ್ನಾಟಕದಲ್ಲೂ ಕೂಡ ಬಿಡುಗಡೆ ಆಗಿದೆ. ಇದನ್ನ ಪ್ರಮೋಟ್ ಮಾಡುವಂಥ ಸಂದರ್ಭದಲ್ಲಿ ಆ ಸಿನಿಮಾದ ಹೀರೋ ಅಲ್ಲೂರ್ಜು ಅಲ್ಲು ಅರ್ಜುನ್ ಅನ್ನೋ ಒಬ್ಬ ನಾಯಕ ನಟ ತಮಿಳುನಾಡಲ್ಲಿ ತಮಿಳು ಬಗ್ಗೆ ಬಹಳ ಹೆಮ್ಮೆಯಿಂದ ಮಾತನಾಡ್ತಾನೆ. ಮಾತೃಭಾಷೆ ಖಂಡಿತ ಅವ್ರ ಮಾತೃಭಾಷೆ ತೆಲುಗಲ್ಲಿ ಮಾತಾಡ್ಕೋತಾನೆ. ಕೇರಳಕ್ಕೆ ಹೋಗಿ ಕೇರಳದಲ್ಲೂ ಕೂಡ ಪ್ರಮೋಷನ್ ಬಗ್ಗೆ ಮಾತಾಡ್ತಾನೆ. ಬಾಂಬೆಗೆ ಹೋಗಿ ಹಿಂದಿಯಲ್ಲೂ ಮಾತನಾಡ್ತಾನೆ. ಆದರೆ ಕರ್ನಾಟಕಕ್ಕೆ ಬರೋದಿಲ್ಲ ಅವನು. ಎಲ್ಲೂ ಕೂಡ ಕರ್ನಾಟಕ ಕನ್ನಡಿಗರ ಬಗ್ಗೆ ಎಲ್ಲೂ ಕೂಡ ಒಂದು ಮಾತನ್ನು ಆಡೋದಿಲ್ಲ. ಆದರೆ ಅವನ ಸಿನಿಮಾ ಇವತ್ತು ಬಿಡುಗಡೆ ಆಗಿದೆ. ಕನ್ನಡ ಸಿನಿಮಾ ಕೂಡ ನಾನಿನ್ನ ಬಿಡಲಾರೆ ಅಂತ ಒಂದು ಕನ್ನಡ ಸಿನಿಮಾ ಬಿಡುಗಡೆ ಆಗಿದೆ. ಮತ್ತೆ ಇನ್ನೊಂದು ಯಾವುದಾದ್ರು ಧೀರ ಭಗತ್ ರಾ ಆ, ಭಗವತ್ ರಾಯ್ ಅಂತೇಳಿ ಒಂದು ಸಿನಿಮಾನೂ ಈಗ ಬಿಡುಗಡೆಗೆ ರೆಡಿಯಾಗಿದೆ. ಕನ್ನಡ ಸಿನಿಮಾಗಳಿಗೆ ಥಿಯೇಟರ್ಗಳಿಲ್ಲ. ಕನ್ನಡ ಕರ್ನಾಟಕಕ್ಕೆ ಅವನು ಬರೋದಿಲ್ಲ, ಕನ್ನಡದ ಬಗ್ಗೆ ಮಾತನಾಡೋದಿಲ್ಲ. ಆದರೆ ಅವನ ಸಿನಿಮಾ ಕರ್ನಾಟಕದಲ್ಲಿ ನೂರಾರು ಥಿಯೇಟರ್ಗಳಲ್ಲಿ ಬಿಡುಗಡೆ ಆಗ್ತದೆ. ಆ ಸಿನಿಮಾನ ಬೆಳಗಿನ ಜಾವನೇ ಶುರು ಮಾಡೋಂಥ ಒಂದು ಕೆಲಸನ ಮಾಡ್ತಾರೆ. ಬೆಳಗಿನ ಜಾವ ಮಧ್ಯರಾತ್ರಿನಲ್ಲಿ ಬಿಡುಗಡೆ ಮಾಡ್ತಾರೆ. ಆ ಟಿಕೆಟ್ ಅವ್ರಿಗೆ ಇಷ್ಟ ಬಂದಂಗೆ ಸಾವಿರ, ಎರಡು ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರದವರೆಗೂ ಆ ಸಿನಿಮಾಗೆ ಟಿಕೆಟನ್ನು ನಿಗದಿ ಮಾಡ್ತಾರೆ, ರೇಟನ್ನು. ಇದನ್ನು ನಾವು ಕನ್ನಡಿಗರು ಕೊಂಡುಕೊಂಡು ನೋಡಬೇಕು. ಕನ್ನಡದ ಕರ್ನ ಕರ್ನಾಟಕ ಕನ್ನಡಿಗರ ಬಗ್ಗೆ ಅವನಿಗೆ, ಆ ಅಲ್ಲು ಅರ್ಜುನ್ ಅನ್ನೋ ಒಬ್ಬ ನಾಯಕ ನಟನಿಗೆ ಒಂದಿಷ್ಟು ಪ್ರೀತಿ ಇಲ್ಲ, ವಿಶ್ವಾಸ ಇಲ್ಲ. ಆದರೆ ಎಲ್ಲ ರಾಜ್ಯಗಳಿಗೂ ಹೋಗ್ತಾನೆ, ಆದರೆ ಕರ್ನಾಟಕಕ್ಕೆ ಮಾತ್ರ ಬರಲ್ಲ. ಅಂಥ ಒಂದು ಸಿನಿಮಾ ನಾವು ನೋಡ್ಬೇಕಾ? ಕನ್ನಡಿಗರ ಕನ್ನಡ ಸಿನಿಮಾಗಳಿಗೆ ಥಿಯೇಟರ್ಗಳನ್ನು ವಂಚಿಸಿ ಇವತ್ತು ಯಾರೋ ಒಬ್ಬ ನಿರ್ಮಾಪಕ ಇರ್ಬೋದು ಅಥವಾ ಹಂಚಿಕೆ ಅದನ್ನ ಕರ್ನಾಟಕಕ್ಕೆ ಆ, ಹಂಚಿಕೆ ಮಾಡೋಕೆ ತಗೊಂಡ್ರನವರು ಅವನು ದುಡ್ಡು ಮಾಡ್ಕೋತಾನೆ. ಯಾರ ದುಡ್ಡು ಅದು? ಕನ್ನಡಿಗರ ಬೆವರಿನ ದುಡ್ಡು. ಕನ್ನಡಿಗರ ಬೆವರಿನ ದುಡ್ಡು. ಕನ್ನಡವನ್ನ ಕರ್ನಾ ಕನ್ನಡಿಗರನ್ನ ಕಡೆಗಣಿಸಿ ದುರಾಂಕಾರದಿಂದ ಕರ್ನಾಟಕಕ್ಕೆ ಬರದೇ ಇರತಕ್ಕಂಥವನು ಹೆಂಗಿದ್ರು ನಮ್ಮ ಸಿನಿಮಾ ನೋಡ್ತಾರೆ ಅಂತೇಳಿ ದುರಾಂಕಾರದಿಂದ ಇರತಕ್ಕಂಥ ಅಲ್ಲು ಅರ್ಜುನ್ ಸಿನಿಮಾ, ಈ ಪುಷ್ಪ ಟು ಅನ್ನೋ ಸಿನಿಮಾನ ನೋಡ್ಬೇಕಾ? ನಮಗೇನಾದರೂ ಕನ್ನಡಿಗರಿಗೆ ಏನಾದರೂ ಸ್ವಾಭಿಮಾನ ಇದ್ರೆ, ದಯಮಾಡಿ ಪುಷ್ಪ ಸಿನಿಮಾನ ಬಾಯ್ಕಟ್ ಮಾಡಿ. ಕನ್ನಡ ಸಿನಿಮಾಗಳಿಗೆ, ಅದು ಚಿಕ್ಕ ಸಿನಿಮಾ ಇರ್ಬೋದು, ದೊಡ್ಡ ಸಿನಿಮಾ ಇರ್ಬೋದು, ಅದು ಯಾವುದೇ ಸಿನಿಮಾ ಇರ್ಬೋದು, ಅದು ನಮ್ಮ ಸಿನಿಮಾ, ನಮ್ಮ ಕನ್ನಡಿಗರ ಸಿನಿಮಾ, ಕನ್ನಡದ ಕರ್ನಾಟಕದ ಅಸ್ಮಿತೆಯ ಸಿನಿಮಾ, ಅಸ್ತಿತ್ವದ ಸಿನಿಮಾಗಳು, ಕನ್ನಡ ಸಿನಿಮಾವನ್ನು ನೋಡೋಣ. ಹಾಗಾಗಿ ಪುಷ್ಪ ಟು ಸಿನಿಮಾನ ಬಾಯ್ಕಾಟ್ ಮಾಡೋದ್ರ ಮುಖಾಂತರ ಅಲ್ಲು ಅರ್ಜುನ್ ಅಂತೇಳಿ ದುರಾಂಕಾರಿ ನಾಯಕ ನಟನಿಗೆ ಬುದ್ಧಿ ಕಲಿಸಬೇಕಾಗಿದೆ ಅಂತೇಳಿ ನಾನು ಮನವಿ ಮಾಡ್ಕೊತೇನೆ. ನಮಸ್ಕಾರ.